ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆಯಾಗಿರುವುದರಿಂದಾಗಿ ಜಲಾಶಯ ಡ್ಯಾಮ್ ಕೂಡ ತುಂಬಿದೆ. ಅತಿ ಹೆಚ್ಚು ನೀರನ್ನ ಹೊರಹರಿವಿನ ಮೂಲಕ ಬಿಟ್ಟಿರೋದ್ರಿಂದಾಗಿ ನದಿ ಪಾತ್ರದ ಜನರಲ್ಲಿ ಆತಂಕ ಕೂಡ ಹೆಚ್ಚಾಗಿದೆ. ಅಂದ್ರೆ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಗೆ ಬಿಡಲಾಗಿದೆ. ಹಾಗಾಗಿ ನದಿ ಪಾತ್ರದ ಜನರಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ರಾಘವೇಂದ್ರ ವರದಿ ಮಾಡಿದ್ದಾರೆ, ಬನ್ನಿ ನೋಡೋಣ.
ಪ್ರದೇಶದಲ್ಲಿ ವ್ಯಾಪಕ ಮಳೆ ಆಗ್ತಿರೋ ಕಾರಣದಿಂದ ಈಗಾಗಲೇ ಕೂಡ ಕೆಆರ್ಎಸ್ ಜಲಾಶಯ ಬಹುತೇಕ ಭರ್ತಿಯ ಹಂತದಲ್ಲಿರುವಂತದ್ದು. ಏನು ಸದ್ಯ ಇವತ್ತಿನ ಕೆಆರ್ಎಸ್ ನೀರಿನ ಮಟ್ಟ ನೋಡೋದಾದ್ರೆ ಇವತ್ತು ಕೆಆರ್ಎಸ್ ನೀರಿನ ಮಟ್ಟ ನೂರ ಇಪ್ಪತ್ಮೂರು ಪಾಯಿಂಟ್ ಹತ್ತು ಸೊನ್ನೆ ಅಡಿಗಳಿರುವಂತದ್ದು. ಜಲಾಶಯ ಭರ್ತಿಗೆ ಕೇವಲ ಒಂದು ಅಡಿ ಬಾಕಿ ಮಾತ್ರ ಇದೆ. ಆದ್ರೂ ಕೂಡ ಜಲಾಶಯದ ಸುರಕ್ಷತಾ ದೃಷ್ಟಿಯಿಂದ ಈಗ ಕೆಆರ್ಎಸ್ ಜಲಾಶಯದಿಂದ ಕಾವೇರಿ ನದಿಗೆ ಸುಮಾರು ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹರಿಯ ಬಿಡಲಾಗಿರುವಂತದ್ದು. ಹಾಗಾಗಿನೇ ಕೂಡ ಈಗ ಕಾವೇರಿ ನದಿ ಪಾತ್ರದಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ನಾನೀಗ ಕೆಆರ್ಎಸ್ ಜಲಾಶಯದ ಮುಂಭಾಗ ಇದ್ದೀನಿ. ಈಗ ದೃಶ್ಯದಲ್ಲಿ ಈಗ ನೋಡ್ತಾ ಇದ್ದೀರಿ, ಏನು ದೃಶ್ಯದಲ್ಲಿ ಕಾಣ್ತಾ ಇದೆ ಕಾವೇರಿ ಜಲಾಶಯ ಏನಿದೆ ಕೆಆರ್ಎಸ್ ಜಲಾಶಯ, ಆ ಜಲಾಶಯದಿಂದ ನದಿಗೆ ಸುಮಾರು ಐವತ್ತು ಸಾವಿರ ಕ್ಯೂಸೆಕ್ಸ್ ಅನ್ನು ನೀರನ್ನ ಹರಿಯ ಬಿಡಲಾಗ್ತದೆ. ಹಾಗಾಗಿನೇ ಕೂಡ ನದಿ ಪಾತ್ರದಲ್ಲಿ ಈಗ ಪ್ರವಾಹ ಎದುರಾಗಿದೆ. ಕಾವೇರಿ ನದಿ ಕೂಡ ಉಕ್ಕಿ ಹರಿತಾ ಇರುವಂತಹ ದೃಶ್ಯವನ್ನು ಕೂಡ ಈಗ ನೀವು ನೋಡ್ತಾ ಇದ್ದೀರಿ. ಏನು ಜಲಾಶಯದಿಂದ ಬರ್ತಿರುವಂತಹ ನೀರಿಗೆ ನೀರಿನ ಪ್ರಮಾಣ ಐವತ್ತು ಸಾವಿರ ಇರೋದ್ರಿಂದ ನದಿ ಕೂಡ ಅಪಾಯದ ಮಟ್ಟದಲ್ಲಿ ಹರಿತಾ ಇದೆ. ಈಗಾಗಲೇ ಕೂಡ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಕೂಡ ಹರಿತಿರೋ ಹಿನ್ನೆಲೆಯಲ್ಲಿ ಏನು ಡ್ಯಾಮ್ ಕೆಳಗಿನ ಬಹುತೇಕ ಪ್ರವಾಸಿ ಸ್ಥಳಗಳಿರ್ಬೋದು, ಏನು ಬಲಮುರಿ ಇದೆ, ರಂಗನತಿಟ್ಟು ಪಕ್ಷಿಧಾಮ ಇದೆ, ನಿಮಿಷಾಂಬ ದೇಗುಲ ಇದೆ ಹಾಗೂ ಸಂಗಮ ಪ್ರದೇಶಗಳಲ್ಲಿ ಕೂಡ ಪ್ರವಾಸಿಗರಿಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೂಡ ಕೈಗೊಂಡು ಅಲ್ಲಿಗೆ ಇಳಿಯದಂತೆ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಏನು ಆ ರಂಗನತಿಟ್ಟು ಪಕ್ಷಿಧಾಮಕ್ಕೆ ಪ್ರವೇಶವನ್ನೇ ಕೂಡ ನಿರ್ಬಂಧ ಮಾಡಿದ್ರೆ ಆ ನಿಮಿಷಾಂಬ ದೇಗುಲದ ಬಳಿ ಭಕ್ತರಿಗೆ ನದಿಗೆ ಇಳಿಯದಂತೆ ಎಚ್ಚರಿಕೆ ಫಲಕವನ್ನು ನದಿ ಫಲಕ ನದಿ ದಡದಲ್ಲಿ ಹಾಕಿ ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ರೆ ನಿಮಿಷಾಂಬ ದೇಗುಲದ ಆ ಬಳಿಗೂ ಕೂಡ ನೀರು ಬಂದಿದೆ. ಜೊತೆಗೆ ಸಂಗಮ ಪ್ರದೇಶ ಏನಿದೆ ಅಲ್ಲಿ ಅಸ್ಥಿ ವಿಸರ್ಜನೆ ಕಾರ್ಯ ಕೂಡ ನಡೀತಾ ಇರುತ್ತೆ. ಹಾಗಾಗಿ ಅಲ್ಲಿ ಅಸ್ಥಿ ವಿಸರ್ಜನೆ ಮಾಡದಂತೆ ಕೂಡ ಸೂಚನೆಯನ್ನ ಕೊಡ್ಲಾಗಿರುವಂತದ್ದು. ಈಗಾಗಲೇ ಏನು ಜಲಾಶಯದಿಂದ ಸಾಕಷ್ಟು ನೀರು ಹರಿಯ ಬಿಟ್ಟರ ಹಿನ್ನೆಲೆಯಲ್ಲಿ ನದಿ ಕೂಡ ಅಪಾಯದ ಮಟ್ಟದಲ್ಲಿ ಹರಿತಾ ಇದೆ. ನೀವೀಗ ಏನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇದು ಕೆಆರ್ಎಸ್ ನ ಮುಂಭಾಗದ ದೃಶ್ಯ ಆಗಿರುವಂತದ್ದು. ಹಾಗೇನೆ ಈ ಏನೀಗ ಕೆಆರ್ಎಸ್ ನಿಂದ ಇಷ್ಟೊಂದು ಪ್ರಮಾಣದ ನೀರು ಹರಿಯ ಬಿಡ್ತ ಹಿನ್ನೆಲೆಯಲ್ಲಿ ಏನೀಗ ಆ ಕಾವೇರಿ ನದಿ ಅಪಾಯದ ಮಟ್ಟ ಹರಿತಿರುವ ಕಾರಣದಿಂದ ಜಲಾಶಯದಿಂದ ಇನ್ನೂ ಕೂಡ ಹೆಚ್ಚಿನ ನೀರು ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ. ಈ ಅಕಸ್ಮಾತ್ ಹೆಚ್ಚು ಕೂಡ ನೀರು ಬಿಡುಗಡೆ ಆದದ್ದೇ ಆದ್ರೆ ಮತ್ತಷ್ಟು ಅಪಾಯ ಎದುರಾಗುವಂತ ಸಾಧ್ಯತೆ ಪ್ರವಾಹದಿಂದ ಇರುವಂತದ್ದು. ಆಗ ಈಗಾಗಲೇ ಕೂಡ ಜಿಲ್ಲಾಡಳಿತ ಸಾಕಷ್ಟು ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ಕೈಗೊಂಡಿದ್ದು, ಯಾವುದೇ ಅಪಾಯ ಪರಿಸ್ಥಿತಿ ಬಂದ್ರೂ ಕೂಡ ಅದನ್ನ ಎದುರಿಸಲಿಕ್ಕೆ ಸನ್ನದ್ಧ ಆಗಿರುವಂತದ್ದು. ಮಂಡ್ಯದಿಂದ ರಾಘವೇಂದ್ರ ಗಂಜಾಂ, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.